ಈಗ ಈ ಸಂಸ್ಥೆಯನ್ನು ಕಟ್ಟಿದ್ದು ಹೇಗೆ ಸರ್?
ಸಬ್ರೆ, ಲಹರಿ ಸಂಸ್ಥೆಯನ್ನು
ಛಲದಿಂದ ನೀವು ಅದನ್ನು ಕಟ್ಟಲಿಕ್ಕೆ ಒಂದು ಬೇಕಲ್ಲ, ಒಂದು ಹಠ ಇದ್ದರೂ ಕೂಡ ಇಂಥದ್ದೇ ಮಾಡಬೇಕು ಅಂತ ಒಂದು ಯೋಚನೆ ಬೇಕಲ್ಲ.
500 ರೂಪಾಯಿ ಮೊಬೈಲ್ಗಿಂದ ಸ್ಟಾರ್ಟ್ ಮಾಡಿದ ಸಂಸ್ಥೆ ಸರ್. 500 ರೂಪಾಯಿ ಮಾತ್ರ.
ಹಾಂ.
ಅಣ್ಣ ಮನೋಹರ್ ನಾಯ್ಡು ಅವರು ಜೈನ್ ಬ್ರದರ್ಸ್ ಅನ್ನೋ ಕಾಸ್ಮೆಟಿಕ್ ಶಾಪಲ್ಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಬಾಬೂಜಿ ಅವರು, ಅವ್ರು ನೆನೆಸ್ಕೊಬೇಕು, ಅವ್ರು ಇಲ್ಲ ಇವಾಗ, ದಿವಂಗತರು. ಅಲ್ಲಿ ಇವರು ಸೇಲ್ಸ್ಮನ್ನ ಕೆಲಸ ಮಾಡುವಾಗ, ಬಾಬೂಜಿ ನಾನು ಸ್ವಲ್ಪ ಬೇರೆ ಒಂದು ಬಿಸ್ನೆಸ್ ಮಾಡ್ಕೊಂಬೋದ ನಾನು ಸೇಲ್ಸ್ಮನ್ ಜೊತೆಗೆ ಅಂತಂದಾಗ ಅವರು ಮಹಾನ್ ಭಾವರು ನೋಡಿ ಸಾಬ್ರೆ, ನೀವು ಮಾಡ್ಕೊಳ್ಳಿ ಅಂತ ಹೇಳೋರು.
ಹ್ಞೂ ಹ್ಞೂ. ಓಹೋ. ಹ್ಞೂ.
ನೀವು ಮಾಡ್ಕೊಳ್ಳಿ ಅಂದಾಗ 5 ಕ್ಯಾಸೆಟ್ ತೊಗೊಬಂದು 5 ಕ್ಯಾಸೆಟ್ನಿಂದ 500 ರೂಪಾಯಲ್ಲಿ ಸ್ಟಾರ್ಟ್ ಆದಂಥ ಸಂಸ್ಥೆ ಸಾಬ್ರೆ ಇದು.
ಓಹೋ.
ಯಾವ ಸಂಗೀತ ಜ್ಞಾನಿಗಳಿಲ್ಲ, ಸಂಗೀತಕಾರರಿಲ್ಲ, ಸಾಹಿತ್ಯ ಗೊತ್ತಿಲ್ಲ, ಸಾಹಿತಿಗಳು ಗೊತ್ತಿಲ್ಲ, ಮನೆಯಲ್ಲಿ ಸಿನಿಮಾದವ್ರು ಇಲ್ವೇ ಇಲ್ಲ, ಗಂಧ ಗಾಳಿ ಗೊತ್ತಿಲ್ಲ ಸಾಹೇಬ್ರೆ.
ಸಂಗೀತ ಗೊತ್ತಿಲ್ಲ ಏನಿಲ್ಲ. ಹಾಂ.
ಸಂಗೀತ ಕೇಳೋದು ಮಾತ್ರ ಗೊತ್ತು ವಿವಿಧ ಭಾರತಿಲಿ, ಆಕಾಶವಾಣಿಲಿ. ಅದು ಕರೆಂಟ್ ಇರಲಿಲ್ಲ ನಮ್ಮ ಮನೆಯಲ್ಲಿ, ಶೆಲ್ಲು ಅವಾಗೆಲ್ಲ ಬುಡ್ಡಿ ಲೈಫಲ್ಲ ಸಾಹೇಬ್ರೆ, ಕೆರೋಸಿನ್ನು ಹಿಂಗೆ ಅಮ್ಮ ಲ್ಯಾಂಪು, ಆ ಲ್ಯಾಂಪ್ಗೆ ಕೆರೋಸಿನ್ ಹಾಕ್ಬಿಟ್ಟು ಹಿಂಗೆ ತಿರುಗಿಸಿ ಅದೇ ಲೈಫು.
ಹೌದೌದು. ಅಲ್ಲ.
ಏನೋ ಓದಬೇಕು ಅಂತಂದರೆ ಆ ವಟಾರದಲ್ಲಿ ಒಂದೇ ಒಂದು ಲೈಟ್ ಇರ್ತಾಯಿತ್ತು, ಅಲ್ಲಿ ಬಂದು ಬದುಕಬೇಕು. ಈ ಸತ್ಯ ಸಾಹೇಬ್ರೆ ಇದು, ಇದೆಲ್ಲ ನಾನು ಏನು ಹೇಳ್ತೇನೆ ಸತ್ಯ. ಸೊ 500 ರೂಪಾಯಿ ಸ್ಟಾರ್ಟ್ ಮಾಡಿದಂಥ ಸಂಸ್ಥೆ ಸಾಹೇಬ್ರೆ. ಅಣ್ಣ ಮನೋಹರ್ ನಾಯ್ಡು ತುಂಬ ಕಷ್ಟಪಟ್ಟಿದ್ದಾರೆ ಸರ್, ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ನಾನು ಏನೂ ಇಲ್ಲ ಸರ್, ಸತ್ಯ ಹೇಳ್ತೀನಿ. ನಾವು ಮೂರು ಅಣ್ಣ ತಮ್ಮದಿರೋ ಜೊತೆಗೆ ಆಲದ ಮರಕ್ಕೆ ಬಳ್ಳಿಯಾಗಿ ನಿಂತಿದ್ದೀವಿ ಅಷ್ಟೇ, ಬಳ್ಳಿ ಸುಮ್ಮನೆ ಸುತ್ಕೊಂಡಿದ್ದೀವಿ ಅಷ್ಟೇ ಸರ್. ಆಲದ ಮರ ಅವರೇ, ಅವ್ರು ಯಾವ ಮೀಡಿಯಾಗೆ ಬರೋದಿಲ್ಲ, ತಮಗೆ ಗೊತ್ತೇ ಇದೆ, ತಮ್ಮ ಹತ್ರ ಮಾತಾಡ್ತಾರೆ. ಅದು ಬಿಟ್ಟರೆ ಯಾವ ಇಂಟರ್ವ್ಯೂಸ್ ಬರೋಲ್ಲ, ಏನೂ ಬರೋದಿಲ್ಲ. ಅದ್ಯಾರೋ ಹೇಳ್ತಾಯಿದ್ರು ಆಂಗ್ಲ ಭಾಷೆಯಲ್ಲಿ, face of the company Velu, face of the family Velu ಅಂದರು.
S.
ನಾನಂದೆ ನೋ ಅಂದೆ, ಇಲ್ಲಪ್ಪ ಎರಡೂ ಅಲ್ಲ, ಎರಡೂ ಅಣ್ಣನೇ, ಎಲ್ಲ ಅವರೇ, ಬಟ್ ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ, ಅವ್ರು ಮಾತಾಡೋದಿಲ್ಲ.
ಓಕೆ ಓಕೆ.
ಸೊ ಆ 500 ರೂಪಾಯಲ್ಲಿ ಸ್ಟಾರ್ಟ್ ಮಾಡಿದಂಥ ಗಳಿಗೆ ಐತಲ್ಲ ಸರ್, ಅದು ಅಮೃತ ಗಳಿಗೆ. ಅದು ಆ ಸರಸ್ವತಿ ತಾಯಿ ಅಮ್ಮ ಮಹಾಮಾತೆ ಹೆಂಗೆ ಒಲಿದ್ರು ನಮ್ಗೆ ಗೊತ್ತಿಲ್ಲ. ಕಷ್ಟಪಟ್ಟು ಸಂಸ್ಥೆ ಕಟ್ಟಿದ್ರು.
ಆಗ ಕ್ಯಾಸೆಟ್.
ಕ್ಯಾಸೆಟ್ ಸರ್, ಕ್ಯಾಸೆಟ್ಟು ಮತ್ತು ವಿನಿಯಲ್ ರೆಕಾರ್ಡು ಫಸ್ಟು ಡಿಸ್ಕ್ ಸಾಬ್ರೆ, ಫಸ್ಟು ಬಡ್ ರೆಕಾರ್ಡ್ ಇದೆ ಸಾಬ್ರೆ, ಮಣ್ಣಿನ ರೆಕಾರ್ಡು, ಮಣ್ಣಿಂದು.
ಹ್ಞೂ ಹ್ಞೂ. ಡಿಸ್ಕ್ ಅಲ್ಲ? ಮಣ್ಣಿಂದು.
ಆ ಮಣ್ಣಿಂದು ಅಂದರೆ 78 RPM ಅಂತ ಬರೋ ಸಾಬ್ರೆ.
ಓಕೆ.
ಆ ಮಣ್ಣಿನ ಪ್ಲೇಟ್ಗಳು ಅವಾಗ ಧ್ವನಿವರ್ಧಕಗಳಿರೋದಲ್ಲ, ಅದ್ರ ಮೇಲೆ ಇಟ್ಟಿರಿ ಕರ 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 ಅಂತ ಸೌಂಡ್ ಬರೋದು ನೀವು ಕೇಳಿರ್ತೀರ.
ಹಾಂ ಹಾಂ. ಹೌದು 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 ಹೌದು.
ಅದು ಫಸ್ಟು ಶಬ್ದಗ್ರಹಣ ಆಗಿದ್ದಲ್ಲಿ.
ಓಕೆ. ಹಾಂ ಹಾಂ ಹಾಂ
ಅದಾದಮೇಲೆ ವಿನಿಯಲು ಪ್ಲಾಸ್ಟಿಕಲ್ಲಿ ಬಂತು ಸಾಬ್ರೆ. ಅದಾದಮೇಲೆ ಧ್ವನಿ ಸಾಧನಕ್ಕೆ ಕ್ಯಾಸೆಟ್ಟು, ಅದಾದಮೇಲೆ CD, ಅದಾದಮೇಲೆ MP3, ಪೆನ್ ಡ್ರೈವು, ಇವಾಗ ಡಿಜಿಟಲ್ ಮೀಡಿಯಾಗೆ ಬಂದು ನಿಂತಿದೆ.
ಹಾಂ ಹಾಂ. ಕ್ಯಾಸೆಟ್.
ಇಷ್ಟು ಟ್ರಾನ್ಸ್ಫಾರ್ಮೇಷನ್, ಇಷ್ಟೂ ಬದಲಾವಣೆಗಳಾಗಿದೆ ಸರ್. ಅದ್ರ ಜೊತೆಗೆ 500 ರೂಪಾಯಿ ಸ್ಟಾರ್ಟ್ ಮಾಡಿದಾಗ ಕೂಡ ಕೆಲವರು ಕಂಪನಿನೇ ಬೆಳೆಯೋ ಟೈಮಲ್ಲಿ ಕಾಲು ಎಳ್ದವರು, ಕಾಲು
ಹಾಂ, ಅದಿಲ್ವಾ, ಕಾಲು ಎಳೆದವರು, ಬೆನ್ನಿಗೆ ಚಾಕು ಹಾಕಿದವರು, ಹಾಂ
ಬೆನ್ನಿಗೆ ಚೂರಿ ಹಾಕಿದವರು, ಅವಮಾನ ಮಾಡಿದವರು, ಏನ್ರಿ ಏನು ಕ್ಯಾಸೆಟ್ ಮಾಡ್ತಾರಂದ್ರಿ ಅವರು, ಇದೇ ಮಾತು ಕೇವಲವಾಗಿ ಸರ್ ಸಚಿವ ಮಾತಾಡಿದ್ರು, ಏನೋ ಕ್ಯಾಸೆಟ್ ಅಂತ್ರಿ, ಏನೋ ಅದೇನೋ ಕ್ಯಾಸೆಟ್ ಮಾಡ್ತಾರಂತ್ರಿ ಅಂತ ಮಾತಾಡಿದವರು ಇದ್ದಾರೆ.
ಹಾಂ, ಕೇವಲಾಗಿ. ಹಾಂ ಹಾಂ, ಓಕೆ.
ಸೊ ಅದನ್ನ ನಮ್ಮ ತಾಯಿ ಬಂದು ಹೇಳಿದ್ದಾರೆ ನಮಗೆ, ಏನಪ್ಪ ಹಿಂಗೆ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು.
ಹಾಂ, ಈಗ ಮಾತಾಡ್ತಾರೆ, ಏನು ಮಾಡೋದು?
ಏನು ಇದಿಲ್ಲ ಸಾಹೇಬ್ರೆ, ನಾವೇನೋ ಬದುಕು ಕಟ್ಕೊಳ್ಳಿಕ್ಕೆ ಹೋಗ್ತಾ ಇದ್ರೆ ಅದಕ್ಕೂ ಕಲ್ಲಾಕೋಲ್ಲ.
ಹೌದು
ಆಗಲೇ ಇದ್ದರು, ಇಲ್ಲ ಅಂತಲ್ಲ. ಅದು ನೀವೊಂದು ಒಳ್ಳೇದಾಗುತ್ತೆ ಅಂದರೆ ಸಾಹೇಬ್ರೆ ಅದು ಆಗೋಕೆ ಬಿಡಲ್ಲ ಅಷ್ಟು ಈಸಿಯಾಗಿ. ಅದಕ್ಕೆ ನೂರಾರು ವಿಘ್ನಗಳು. ಅವ್ರು ಸುಮ್ಮನೆ ಇದ್ಬಿಟ್ರೆ ಸಾಕು ನಮ್ಮನ್ನು, ಸುಮ್ಮನೆ ಇರೋಕೆ ಬಿಡಲಿಲ್ಲ, ಬಿಡಲ್ಲ ಸಾಹೇಬ್ರೆ.
ಹೌದು ಹೌದು ಹೌದು, ಅದು ಬಿಡಲ್ಲ.
ಅದು ವಿಕೃತ ಮನೋಭಾವ ಅವ್ರಿಗೆ, ಏನು ಮಾಡೋಕ್ಕಾಗಲ್ಲ ಸಾಹೇಬ್ರೆ. ಸೊ ಸಿಕ್ಕಾಪಟ್ಟೆನಾಗಿದೆ. ಅವಮಾನಗಳುಂಡವರು, ನೋವುಂಡವರು, ಸೋಲುಂಡವರು, ತಾಯಿ ಹಾಲುಂಡವರು.
ಹ್ಞೂ ಹ್ಞೂ, ಎಲ್ಲ.
ಆ ತಾಯಿ ಹಾಲು ಭಾಳ ಶ್ರೇಷ್ಠ ಸಾಹೇಬ್ರೆ. ನಮಗೆ ಹೆಂಗೆ ನಮಗೆ ಜೀವನ ಹೇಳ್ಕೊಟ್ರು ಅಂದರೆ ಅಷ್ಟೇ ಕಟ್ನಿಟ್ಟು, ಅಷ್ಟೇ ಕ್ಲೀನು. ಇವತ್ತಿಗೂ ಅಷ್ಟೇ ಸಾಹೇಬ್ರೆ, ನಾನು ಸ್ನಾನ ಮಾಡಿದ್ರೆ 3/4 ಗಂಟೆ ಸ್ನಾನ ಮಾಡ್ತೀನಿ, ಮಿನಿಮಮ್ 3/4 ಗಂಟೆ 1 ಅವರು. ನಮ್ಮ
ಅಲ್ಲ, ಫೋನ್ ಮಾಡಿದಾಗ ವೇಲೂರು ಪೂಜೆ ಕೂತ್ಕೊಂಡಿದ್ದೀರಾ, ಇನ್ನು 2 ಗಂಟೆ ನಾನು ಮಾತಾಡೋಂಗಿಲ್ಲ ಅಂತ ನಾನು ಎಷ್ಟು ಅಲ್ವಾ?
ಸತ್ಯ ಸತ್ಯ ಸಾಹೇಬ್ರೆ, ಸತ್ಯ ಸಾಹೇಬ್ರೆ. ಅದೆಲ್ಲ ಆ ಮಹಾತಾಯಿ ನಮ್ಮ ಅಪ್ಪಮ್ಮ ಕೊಟ್ಟಿದೆ ಸಾಹೇಬ್ರೆ. ಆಮೇಲೆ ಈ ಕೋಪ, ಮುಂಗೋಪ ಅನ್ನೋದು ಅಪ್ಪನಿಗಿತ್ತು.
ಹಾಂ
ಅಪ್ಪ ಅವ್ರ ರಿಪ್ಲಿಕಾ ಸಾಹೇಬ್ರೆ. ನಾನು ನೀವು ಫೋಟೋ ನೋಡಿ, ಮೂಗು, ಹೈಟು, ಪರ್ಸನಾಲಿಟಿ, ಬೆರಳು, ಮಾತಾಡೋವಾಗ ಈ ಕೈ, ಬಾಡಿ ಲ್ಯಾಂಗ್ವೇಜ್ ಎಲ್ಲ ಸೇಮು.
ಹಾಂ
ನಮ್ಮ ಸಂಬಂಧಿಕರು ಹೇಳ್ತಾರಲ್ಲ, ಅಪ್ಪ ನೀನು ಟಿವಿಲಿ ನೋಡಿದ್ರೆ ಅಪ್ಪನ ನೋಡ್ಬೇಕಾಗ್ತದೆ ಮರ ಅಂತಾರೆ.
ಹಾಂ ಹಾಂ,
ಅಂದರೆ ಆ DNA ಸಾಹೇಬ್ರೆ, ಅದು ನನಗಿತ್ತು.
ಓಕೆ ಓಕೆ. ಹಾಂ,
ಅದು ಬಳುವಳಿಯಾಗಿ ಕೊಟ್ಬಿಟ್ಟಿದ್ರು ಅಪ್ಪ ನನಗೆ. ಕೋಪ ಅನ್ನೋದು ಇದೆ ಸಾಹೇಬ್ರೆ ನಮ್ಮ ಮನೇಲಿ, ಇಲ್ಲ ಅಂತಲ್ಲ, ಇದೆ.
ನಿಜವಾಗ್ಲೂ ಇಲ್ಲ ಇಲ್ಲ.
ಇಲ್ಲಿ ಇಲ್ಲ ಸಾಹೇಬ್ರೆ. ಅಂದರೆ ಅಧರ್ಮ ಅಂದಾಗ ಬಂದ್ಬಿಡ್ತದೆ ಸಾಹೇಬ್ರೆ, ತಡಿಯೋಕ್ಕಾಗಲ್ಲ ಸಾಹೇಬ್ರೆ, ತಡಿಯೋಕ್ಕಾಗಲ್ಲ.
ಹಾಂ, ಆಗ ತಡ್ಕೊಳ್ಳಿಕ್ಕಾಗಲ್ಲ.
ಅಂದರೆ ಇತ್ತೀಚೆಗೆ ಕಮ್ಮಿ ಆಗೋಯ್ತು. ರಸ್ತೆಯಲ್ಲಿ ಯಾರೋ ಏನೋ ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ನಾನು ಕಾರ್ ನಿಲ್ಲಿಸ್ಬಿಟ್ಟು ಜಗಳ ಮಾಡಿದ್ದೀನಿ. ಎಷ್ಟೋ ಘಟನೆಗಳು, ಸನ್ನಿವೇಶಗಳು ಉಂಟು ಸಾಹೇಬ್ರೆ.
ಅಯ್ಯೋ ಅಯ್ಯೋ,
ಅಣ್ಣ ಹೇಳೋರು, ಈ ಕೋಪಿಷ್ಟ ಹೊರಗಡೆ ಹೋದ, ಯಾರ್ದು ರಸ್ತೆಯಲ್ಲಿರೋ ಜಗಳ ಮನೆಗೆ ತರ್ತಾನಪ್ಪ ಇದು ಅಂತಂದ್ಬಿಟ್ಟು ಎಷ್ಟೋ ಸಲ ಹೇಳೋರು. ಆಮೇಲೆ ಒಬ್ಬ ನಾವು ಈ ಜಗತ್ತನ್ನು ಬದಲಾವಣೆ ಮಾಡೋಕ್ಕಾಗಲ್ಲ ಸಾಹೇಬ್ರೆ, ಭಗವಂತನ ಬಿಟ್ಬಿಡೆ, ಅವನು ಮಾಡಿದ ಅವ್ನು ಅನುಭವಿಸ್ಲಿ ಅಂತ.
ಓಕೆ, ಆಗಲ್ಲ
ಇನ್ನು ನಮ್ಮ ಕೈಲಿ ಕಂಪ್ಲೀಟ್ ಸ್ವಚ್ಛ ಮಾಡೋಕ್ಕಾಗಲ್ಲ ಸರ್.
ಆಗಲ್ಲ.
ಮೋದಿ ಅವರೇ ಮಾಡೋಕ್ಕಾಗ್ತಾ ಇಲ್ಲ ಸ್ವಚ್ಛ ಭಾರತ್ ಅಂದ್ಬಿಟ್ಟು.
ಹೌದು,
ಅವ್ರು ಹೇಳಿ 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 ಎಜುಕೇಟೆಡ್ ಜನ ತಂದಾಕ್ತಾರೆ ಕಣ್ಮುಂದೆ, ಅಪಾರ್ಟ್ಮೆಂಟ್ಸ್ ತಂದ್ಬಿಟ್ಟು ರಸ್ತೆಗೆ ಹಾಕಿ ಹೋಗ್ತಾರೆ.
ಹಾಂ, ಹೌದು ಹೌದು ಹೌದು
ಈಗಿದೆ ನಮ್ಮ ದೇಶ.
ಹೌದು,
ಸೊ ನಾವಿಲ್ಲಿ ಸ್ವಚ್ಛ ಮಾಡೋಕ್ಕಾಗಲ್ಲ ಸರ್, ಪ್ರಯತ್ನ ಮಾಡ್ಬೋದು ಅಷ್ಟೇ.
ಆಗಲ್ಲ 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 ಆಗಲ್ಲ.
ಅದು ಕೋಪ ವೇಸ್ಟ್ ಆಗ್ತದೆ ಅಷ್ಟೇ.
ಕೋಪ ವೇಸ್ಟು, ಆರೋಗ್ಯನೂ ವೇಸ್ಟ್ ಆಗುತ್ತೆ, ಆರೋಗ್ಯ ಅನಾರೋಗ್ಯ ಆಗುತ್ತೆ.
ಹೌದು, ಟೆನ್ಷನ್ ಆಗಿಬಿಡ್ತದೆ. ಹ್ಞೂ ಹ್ಞೂ
ಸುಮ್ಮನೆ ಟೆನ್ಷನ್ ಸಾಹೇಬ್ರೆ, ಅನ್ನೆಸರಿ. ಬಟ್ ಅದು ತಡೆಯೋಕ್ಕಾಗಲ್ಲ ಸಾಹೇಬ್ರೆ, ಯಾಕೆಂದರೆ ರಕ್ತಗತವಾಗಿ ಕೆಲವು ಗುಣಗಳು ಬಂದ್ಬಿಟ್ಟಿದ್ದಾರೆ. ಇವಾಗ ಭಾಳ ಜನ ಗಣೇಶ್ ಕಾಸರಗೋಡು ಸಾಹೇಬ್ರು ಅಂದರೆ ಸಿಡಿಕ್ತಾರೆ ಅಂತ ಹೇಳ್ತಾರೆ. ಅಂದರೆ ನನಗೆ ನನ್ನ ಹತ್ರ ಹೇಳಲ್ಲ, ನನಗೆ ಯಾರಾದರೂ ಪತ್ರಕರ್ತರ ಬಗ್ಗೆ ಮಾತಾಡ್ಬಿಟ್ರೆ ಬೆಂಕಿ ಆಗ್ಬಿಡ್ತೀನಿ. ಯಾವುದೇ ಪತ್ರಕರ್ತರ ಬಗ್ಗೆ ಸಾಹೇಬ್ರೆ, ಕಾರಣ ಇದೆ ಅದಕ್ಕೆ. ಅಯೋಗ್ಯರು ಮಾತಾಡ್ಬೋದು ಅಷ್ಟೇ, ಯೋಗ್ಯರು ಮಾತಾಡಲ್ಲ. ಯಾಕೆಂದರೆ ಪತ್ರಕರ್ತರ ಸಾಹೇಬ್ರುಗಳು ಯಾವ ರೀತಿ ಒಡನಾಟ ಇಟ್ಕೊಂಡಿದ್ರು, ಹೆಂಗೆ ಬೆಳೆಸಿದ್ರು ಚಲನಚಿತ್ರರಂಗದಲ್ಲಿ, ಅದು ನಟರಿರ್ಬೋದು, ನಟಿರಿರ್ಬೋದು, ಸಾಹಿತಿಗಳಿರ್ಬೋದು, ಸಂಗೀತ, ಒಬ್ಬೊಬ್ಬರನ್ನು ಕೂಡ ಅವ್ರು ಮಾಡಿದ ಕೆಲಸವನ್ನು ಎತ್ತಿಡ್ದಿದ್ದು ಅಂದರೆ ಪತ್ರಿಕಾ ಮಿತ್ರರೇ. ಅದು ಪ್ರಿಂಟ್ ಮೀಡಿಯಾ ಸಾಹೇಬ್ರೆ, ಆಗಿನ ಕಾಲದಲ್ಲಿ ನಾನು ಹೇಳೋದು. ಯಾಕಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ, ಮುಖಸ್ಥಿತಿ ಕೇಳ್ತಾ ಇಲ್ಲ ಸಾಹೇಬ್ರೆ.
ಓಕೆ,
ಇವತ್ತು ತಾವು ಕೇಳ್ತಾ ಇದ್ದೀರಿ, ಇವತ್ತು ರೆಕಾರ್ಡ್ ಆಗ್ತಾ ಇದೆ, ನನಗೆ ಹೇಳಲೇಬೇಕಿದು ಸತ್ಯ ಇದು.
ಎಸ್ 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 ಎಸ್
ಯಾಕಂದರೆ ಭಾಳ ಜನಕ್ಕೆ ನಾನು ಸಾಹೇಬ್ರೆ ಅಂತ ಕರೆದ್ರೆ ಹಿಂಗೆ ನೋಡ್ತಾರೆ ಇವರು, ಆ ಸಾಹೇಬರಿಗೆ ಕೊಡುವಂಥ ಬೆಲೆ ಅವ್ರಿಗೆ ಅರ್ಥ ಗೊತ್ತಿಲ್ಲ ಅವ್ರಿಗೆ.
ಬೇರೆ ಅದು ಗೊತ್ತಿಲ್ಲ ಗೊತ್ತಿಲ್ಲ.
ಅವ್ರೇನೋ ಅನ್ಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಐಡಿಯಾನೇ ಇಲ್ಲ. ಅದು ಬೆಳೆಯೋ ತನಕ ಗಣೇಶ್ ಕಾಸರಗೋಡು ಸಾಹೇಬರು ಬೇಕು, ಬೆಳೆದಾದ್ಮೇಲೆ ನಿಮ್ಮನ್ನು ನೋಡೋಕೆ ಕೂಡ ಇವರಿಗೆ ಹಿಂಗೆ ನೋಡೋಕೆ ಕೂಡ ಆಗಲ್ಲ. ಕೆಲವರು ಅಂಥವ್ರು ಇದ್ದಾರೆ ಮಹಾನ್ ಭಾವರು ನಮ್ಮಲ್ಲಿ, ಭಾಳ ಅಸಹ್ಯ ಅನ್ಸುತ್ತೆ ನನಗೆ. ಮತ್ತೆ ಕೆಳಗಡೆ ಬರಲೇಬೇಕು ಸಾಹೇಬ್ರೆ, ಏಣಿ ಎಕ್ಕಿದ ಮೇಲೆ ಮತ್ತೆ ಕೆಳಗಡೆ ಬರಲೇಬೇಕು.
ನಾವು ಅಲ್ಲೇ ಇರ್ತೀವಿ.
ಹಾಗೆ ನೀವು ಉಪಯೋಗ ಅಂದರೆ ಟಿಶ್ಯೂ ಥರ ನಮ್ಮನ್ನು ಉಪಯೋಗಿಸ್ಬಿಟ್ಟು ಹಿಂಗೆ ಹಾಕ್ಬಿಡೋದಲ್ಲ ಸಾಹೇಬ್ರೆ, ಅದಲ್ಲ, ಅಲ್ಲವೇ ಅಲ್ಲ. ಇವತ್ತು ಏನಾದರೂ ಸಾಹೇಬ್ರೆ, ಈ ಸಂಸ್ಥೆಯನ್ನು, ನಿಮ್ಮ ಸಂಸ್ಥೆ ಇದು ಲಹರಿ ಸಂಸ್ಥೆ, ನಂದು ನಾನು ಯಾವತ್ತು ಹೇಳೂ ಇಲ್ಲ ನಮ್ಮ, ಯಾಕಂದ್ರೆ ನಮ್ಮನ್ನು ಬೆಳೆಸಿರೋದು 6.5 ಕೋಟಿ ಜನ. ನಮ್ಮ ಅದಕ್ಕಿಂತ ಫಸ್ಟ್ ನಮ್ಮನ್ನು ಎತ್ತಿ ಹಿಡಿದಿದ್ದು ಪತ್ರಿಕಾ ಮಿತ್ರರು. ಘಂಟಾಘೋಷವಾಗಿ ಹೇಳ್ತೀನಿ ನಾನು. ನಮ್ಮ ಸಂಸ್ಥೆಯನ್ನು ನಮ್ಗೆ ಯಾವ ಬ್ಯಾಕ್ಗ್ರೌಂಡ್ ಇಲ್ಲ ಸಾಹೇಬ್ರೆ, ಆರ್ಥಿಕವಾಗಿ ಬ್ಯಾಕ್ಗ್ರೌಂಡ್ ಇಲ್ಲ, ಮನೇಲಿ IAS ಇಲ್ಲ, IPS ಇಲ್ಲ, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಆಮೇಲೆ ಇನ್ನು ಯಾವುದು ಕೂಡ ಇನ್ಫ್ಲೂಯೆನ್ಸ್ ಇಲ್ಲ, ಎಂಥದ್ದು ಇಲ್ಲದೆ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಹೋದಾಗ ಇವರು ಈ ಸಂಸ್ಥೆ ಹಿಂಗೆ ಕೆಲಸ ಮಾಡ್ತಾ ಇದೆಯಲ್ಲ ಅಂತ ಎತ್ತಿಡ್ದಿದ್ದು ಪತ್ರಿಕಾ ಮಿತ್ರರೇ ನಮ್ಮನ್ನು. ಎಲ್ಲರಿಗೂ ಚಿರುಣಿ ಸಾಹೇಬ್ರೆ ಇರೋರಿಗೆ. ಆಮೇಲೆ ನಮ್ಮನ್ನು ಹಗಲ್ದಂಥ ಭಾಳ ಭಾಳ ಜನ ಇದ್ದಾರೆ, ಅವ್ರನ್ನೆಲ್ಲ ನೆನೆಸ್ಕೊಬೇಕು. ದೊಡ್ಡ ಪಟ್ಟಿನೇ ಇದೆ, ಪ್ರತಿಯೊಬ್ಬರು ಹೆಸರು ಹೇಳ್ಬೋದು ನಾನು. VN Subraya ಇರ್ಬೋದು, ವಿಜಯ ಸಾರಥಿಗಳಿರ್ಬೋದು, ಒಬ್ಬರೇ ಇಬ್ಬರೇ ಸಾಹೇಬ್ರೆ, ಅವರೆಲ್ಲ ನಮ್ಮನ್ನು ಎತ್ತಿಡಿದಾರೆ ಸಾಹೇಬ್ರೆ.
ಹೌದು ಹೌದು
ಒಂದು ಪದ ಬರೆದು ಲಹರಿ ಅಂತ ಹೆಸರು ಬಂತು ಅಂದ್ರೆ ಒಂದು ಪತ್ರಿಕೆಯಲ್ಲಿ, ಅಬ್ಬಬ್ಬಬ್ಬ ಸರ್ thank you sir, ಪತ್ರಿಕೆಯಲ್ಲಿ ಹೆಸರು ಬರೋದು ದೊಡ್ಡ ವಿಷಯ ಸಾಹೇಬ್ರೆ.
ಹೌದು ಹೌದು, ಆಗ ಆಗ
ಅದೇ ಇವಾಗ ಬರ್ತದಲ್ಲ ನೆಗೆಟಿವ್, ಹಂಗೆಲ್ಲ.
ಹಾಂ,
ಇವಾಗ ಎನಿ ಪಬ್ಲಿಸಿಟಿ ಇದೆ ಪಬ್ಲಿಸಿಟಿ ಅಂತ ಹೇಳ್ತಾರಂತೆ, ನಾಚಿಕೆ ಆಗಬೇಕು.
ಹೌದು ಹೌದು
ಅಂದರೆ ಕೆಟ್ಟದ್ದು ಮಾಡಿದ್ರು ಕೂಡ ನನ್ನ ಹೆಸರು ಪೇಪರಲ್ಲಿ ಬರಲಿ ಅನ್ನೋ ಮನೋಸ್ಥಿತಿ ಬಂದ್ಬಿಟ್ಟಿದೆ ಸಾಹೇಬ್ರೆ, ಅಸಹ್ಯ. ಅಂದರೆ ಅವಾಗ ಇದ್ದಿದ್ದು. ಆಮೇಲೆ ನಮಗೆ ಹೇಳ್ಕೊಟ್ಟಿದ್ದು ಸಾಹೇಬ್ರೆ, ತಾವು ಹಿರಿಯರು, ಎಲ್ಲ ಹಿರಿಯ ತಮ್ಮ ಬ್ಯಾಚ್ ಇತ್ತಲ್ಲ ಸರ್, ಉದಯ ಬರ್ಕಿಣಿ ಸಾಹೇಬರು, ಜೋಗಿಯವರು, ಎಲ್ಲರೂ ನಮಗೆ ಆ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಂತ ಹೋದಾಗ ಒಂಥರ ಹಬ್ಬದ ವಾತಾವರಣ.
ಎಸ್,
ಆಮೇಲೆ ಅಷ್ಟೇ ಭಯ ಇರೋದು ಸಾಹೇಬ್ರೆ. ನನಗೆ ಇವತ್ತಿಗೂ ಭಯ ಇದೆ.
ಹೌದು ಹೌದು ಹೌದು
ತಮ್ಮ ಹತ್ರ ಕೂತಿ ನಾನು ನಿರಾಳವಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ, ಯಾಕಂದರೆ ಅಂತರಾಳದ ಮಾತುಗಳನ್ನು, ಬಟ್ ಭಯ ಇದೆ. ಆ ಕ್ಯಾಮ್ರಾ ಮತ್ತು ವ್ಯಕ್ತಿ ಬರೆಯೋರಿಗೆ ಆ ಭಯ ಇರಲೇಬೇಕು ಸರ್ ನಾವು ಮಾತಾಡುವಾಗ. ಅದೇ ಪತ್ರಿಕಾ ರಂಗ. ಸುಮ್ಮನೆ ಏನೋ ಟೇಕ್ it for granted ಅಂತ ನಾನು ಯಾವತ್ತೂ ಮಾತಾಡಲ್ಲ ಸಾಹೇಬ್ರೆ. ಪ್ರತಿಯೊಂದು ಕೂಡ, ಪ್ರತಿಯೊಂದು ಅಕ್ಷರವನ್ನು ಕೂಡ ಇಲ್ಲಿ ಡಬ್ ಅನ್ನೋದು ನನಗೆ ಉತ್ತರ ಹೇಳೋಕೆ ಮುಂಚೆ ಅದು. ಆಮೇಲೆ ನಾನು ಇಷ್ಟು ಮಾತಾಡ್ಲಿಕ್ಕೆ ಕಳಿಸಿದ್ದೆ ಯಾರು ಗೊತ್ತಾ ಸಾಹೇಬ್ರೆ? ತಾವುಗಳೇ. ಈ ಕ್ಯಾಸೆಟ್ ಬಿಡುಗಡೆ ಆಗಿದೆ ಸರ್, ನಿಮ್ಮ ಆಶೀರ್ವಾದ ಇರಲಿ ಅಂದ್ಬಿಟ್ಟು ಮೈಕ್ ಅಷ್ಟೇ ಹಿಂಗೆ ತೋರಿಸ್ಬಿಟ್ಟು ಬಿಟ್ಬಿಡ್ತಾ ಇದ್ದೆ.
ಒಂದು ಕೆಲಸ, ಒಂದು ಫೋಟೋ, ಒಂದು ಫೋಟೋ. ಎಸ್.
ಆಮೇಲೆ ಬಂದು ಆ ಕಡೆ ಕೂತ್ಕೊಂಡು ಊಟಕ್ಕೆ ಅವತರ ಕೂಟದಲ್ಲಿ ಮಾತಾಡುವಾಗ ಧೈರ್ಯ ತುಂಬಿ ನನ್ನ ವೇಲು ಹತ್ರ ಮಾತು ಹೇಳಿದೆ ಅಂತ ಟ್ಯಾಲೆಂಟ್ ತೋರಿಸಿದ್ದೇ ತಾವುಗಳು. ಇವತ್ತು ಈ ಲೆವೆಲ್ಗೆ ಮಾತಾಡ್ತೀನಿ, ಈ ಪದ ಬಳಕೆ ಬರ್ತಾ ಇದೆ ಅಂತಂದ್ರೆ ತಮಗೆಲ್ಲ ನಾನು ಚಿರಋಣಿ ಆಗಿದ್ದೀನಿ. ಸತ್ಯ ಸರ್.